ಯಾರು ವೇದಾಧ್ಯಯನ ಮಾಡಿರ್ತಾನೋ ಅಂಥವನ ಶರೀರದಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ಇರ್ತಾವೆ ಇರ್ತಾರೆ ಅಂತ. ಯಾವತೀರ್ವೈ ದೇವತಾ ತಾ ಸರ್ವಾ ವೇದ ವಿಧಿ ಬ್ರಾಹ್ಮಣೇ ವಸಂತಿ ಅಂತ. ಹಾಗೆ ಗುರುಗಳಿಗೆ ಪುನಃ ಸಾಷ್ಟಾಂಗ ನಮಸ್ಕರಿಸಿ ಈ ಪುಸ್ತಕದ ಕುರಿತು ಕೆಲವೊಂದು ಮಾತುಗಳನ್ನು ಹೇಳ್ತೇನೆ. ಈ ರುದ್ರಯಾಮಳ ಶಿವಸಹಸ್ರನಾಮ ಪುಸ್ತಕ ಶಿವದರ್ಶನ ಬರೆದುದರ ಮುಖ್ಯ ಉದ್ದೇಶ ನಮ್ಮ ಸನಾತನ ಧರ್ಮದ ಪ್ರಚಾರ. ಈ ಸಹಸ್ರನಾಮದಲ್ಲಿ ಪ್ರಾರಂಭಿಕ ಮುನ್ನೂರು ಶಬ್ದಗಳು ರುದ್ರಾಧ್ಯಾಯದ್ದೇ, ಉಳಿದ ಶಬ್ದಗಳು ಪೌರಾಣಿಕ ಶಬ್ದಗಳು. ಯಾಕಂದರೆ ಈಗಾಗಲೇ ಸಹಸ್ರನಾಮಗಳು, ಶಿವ ಸಹಸ್ರನಾಮ ವಿಶೇಷವಾಗಿ ಬಳಕೆಯಲ್ಲಿ ಉಂಟು. ಅದು ಪೌರಾಣಿಕ ಶಬ್ದಗಳಿಂದ ಕೂಡಿದಂಥ ಸಹಸ್ರನಾಮ. ಇದು ಹಾಗಲ್ಲ, ಮುನ್ನೂರು ಶಬ್ದ ರುದ್ರಾಧ್ಯಾಯದ್ದು. ಆದ್ದರಿಂದ ಕನ್ನಡ ಭಾಷೆಗೆ ಇದು ಮೊಟ್ಟ ಮೊದಲ ಗ್ರಂಥ. ರುದ್ರ ಹೃದಂದ್ರಾವಯತಿ, ಸಂಸಾರದ ದುಃಖಗಳನ್ನು ಹೋಗಲಾಡಿಸುವವ ಅವನೇ ರುದ್ರ ಅಂತ. ಅಥವಾ ಋತಿಂ ಶಬ್ದರೂಪಾಂ ವೇದರಾಶಿಂ ದದಾತಿ, ಶಬ್ದರೂಪವಾದ ವೇದರಾಶಿಯನ್ನು ಪ್ರಪಂಚಕ್ಕೆ ಕೊಟ್ಟವ ಅವನೇ ರುದ್ರ. ಬ್ರಹ್ಮ ವಿಷ್ಣು ಮಹೇಶ್ವರ ಈ ತ್ರಿಮೂರ್ತಿಗಳ ಭೇದ ನಮಗೆ ಮಾತ್ರ. ವಾಸ್ತವಿಕವಾಗಿ ಭಗವಂತ ಒಬ್ಬನೇ. ಅವ ಸೃಷ್ಟಿ ಸ್ಥಿತಿ ಲಯ ಈ ಕಾರ್ಯಗಳಿಗಾಗಿ ಮೂರು ರೂಪಗಳನ್ನು ತಾಳುತ್ತಾನೆ. ಅವನು ಸರ್ವವ್ಯಾಪಿ, ನಮಗೆ ಕಾಣುವುದಿಲ್ಲ. ನ ಸಂದೃಶೇ ತಿಷ್ಠತಿ ರೂಪಮಸ್ಯ ನ ಚಕ್ಷುಷಾ ಪಶ್ಯತಿ ಕಶ್ಚನೈನಂ ಹೃದಾ ಮನೀಷಾ ಮನಸಾಭಿಕ್ಲುಪ್ತಃ ನ ತಸ್ಯ ಪ್ರತಿಮಾ ಅಸ್ತಿ ಯಸ್ಯ ನಾಮ ಮಹದ್ಯಶಃ. ಹೀಗೆಲ್ಲ ಹೇಳಿದ್ದಾರೆ ಉಪನಿಷತ್ತುಗಳಲ್ಲಿ. ಅವನಿಗೆ ಸ್ವರೂಪವಿಲ್ಲ. ಅದಕ್ಕಾಗಿ ನಾವು ಏನು ಮಾಡ್ತೇವೆ ಅಂದರೆ ಕಲ್ಪಿತ ಮೂರ್ತಿಗಳನ್ನು ಇಟ್ಟುಕೊಂಡು ಪೂಜೆ ಮಾಡ್ತೇವೆ. ನಮ್ಮ ಸನಾತನ ಧರ್ಮ ಬಹಳ ವಿಶಾಲ. ಮೂರ್ತಿಗಳನ್ನಿಟ್ಟುಕೊಂಡು ಪೂಜಿಸುವುದು ಒಂದು ಕಡೆ, ಮರಗಳನ್ನು ನಾವು ಪೂಜಿಸ್ತೇವೆ ಅಶ್ವತ್ಥಾದಿ, ಪಶುಗಳನ್ನು ಪೂಜಿಸ್ತೇವೆ ಗೋಮಾತೆ ಇತ್ಯಾದಿ. ಅಷ್ಟು ವಿಶಾಲವಾದದ್ದು ನಮ್ಮದು. ಎಲ್ಲವರಲ್ಲಿಯೂ ಶಿವನನ್ನು ಕಾಣುವ ಒಂದು ಧರ್ಮವೇ ನಮ್ಮ ವೈದಿಕ ಧರ್ಮ.
ಹಾಗಾದರೆ ಮೂರ್ತಿಗಳು ಯಾಕೆ ಅಂದರೆ ಮೂರ್ತದ ಮೂಲಕ ಅಮೂರ್ತದೆಡೆಗೆ ಸಾಗುವುದು. ಆ ಸರ್ವವ್ಯಾಪಿ ನಮಗೆ ಕಾಣಲಿಕ್ಕೆ ಸಿಕ್ಕೋದಿಲ್ಲ ಅಲ್ಲ, ಅದಕ್ಕಾಗಿ ಮೂರ್ತಿಯ ಮೂಲಕ ಹೋಗುವುದು. ಉದಾಹರಣೆಗೆ ಸಿಹಿ, ಈಗಾಗಲೇ ಊಟದಲ್ಲಿ ಕೇಸರಿ ಭಾತ್ ತಿಂದಿದ್ದೀರಿ. ಸಿಹಿ ಸಿಹಿ ಎಂಬುದು ನೋಡಲಿಕ್ಕೆ ನಿಮಗೆ ಸಿಕ್ಕೋದಿಲ್ಲ. ಅದು ಹೇಗೆ ಸಿಕ್ತು? ಕೇಸರಿ ಭಾತಿನ ಮೂಲಕ ಸಿಕ್ತು ನಿಮಗೆ. ಆ ಸಿಹಿ ಎಂಬುದನ್ನು ಗುರುತಿಸುವುದಕ್ಕೆ ಕೇಸರಿ ಭಾತು ಮಾಧ್ಯಮವಾಯಿತು ನೋಡಿ. ಹಾಗೆ ನಿರ್ಗುಣ ನಿರಾಕಾರ ನಿರಂಜನ ಭಗವಂತನನ್ನು ನೀವು ಗುರುತಿಸಬೇಕಾದರೆ, ಅನುಭವಿಸಬೇಕಾದರೆ ಆಗ ಸಗುಣದ ಮೂಲಕ ಹೋಗಬೇಕು ಅಂತ ಶಂಕರ ಭಗವತ್ಪಾದರು ಹೇಳಿದ್ದಾರೆ. ಅದಕ್ಕಾಗಿಯೇ ನಾವೆಲ್ಲ ಮೂರ್ತಿಗಳನ್ನು ಪೂಜಿಸೋದು. ಆ ಮೂರ್ತಿಗಳಲ್ಲಿಯೂ ಇದ್ದಾನೆ. ಹೀಗೆ ಅಂದರೆ ನಾನೀಗ ಹೇಳುವಾಗ ಏನೇನು ಹೇಳ್ತೇನೋ ಅದು ಈ ಪುಸ್ತಕದಲ್ಲಿ ಉಂಟು. ಪುಸ್ತಕದಲ್ಲಿದ್ದದ್ದನ್ನೇ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಹೊಸದಾಗಿ ಹೇಳ್ತಾ ಇಲ್ಲ. ಮತ್ತು ದೇವರನ್ನು ಪೂಜಿಸುವಾಗ, ಶಿವಾರಾಧನೆ ಮಾಡುವಾಗ ತ್ರಿಕರಣ ಶುದ್ಧಿಯಿಂದ ತ್ರಿಕರಣ ಪೂರ್ವಕವಾಗಿ ಮಾಡಬೇಕು ಅಂತ. ಯಾರೂ ತಪ್ಪು ತಿಳ್ಕೊಳ್ಬೇಡಿ, ನನಗೆ ಕಂಡದ್ದನ್ನು ಹೇಳುವಂಥ ಪದ್ಧತಿ ನಂದು. ಶ್ವೇತವ ಶ್ವೇತವಾಸ ರುದ್ರಗಣಃ. ನೀವು ರುದ್ರಾಭಿಷೇಕಕ್ಕೆ ಕೂರುವಾಗ ಬಿಳಿ ಬಟ್ಟೆ ಹಾಕ್ಕೊಂಡು ಕೂರ್ಬೇಕಂತೆ. ನಮ್ಮ ಊರಿನಲ್ಲೆಲ್ಲ ನಾವು ನೋಡಿದ್ದೇನೆ, ಮಡಿ ಅಂದರೆ ಕೆಂಪು ಬಟ್ಟೆ. ಏನೋ ಗೊತ್ತಿಲ್ಲ, ಅದಕ್ಕೇನಾದರೂ ಆಧಾರ ಇರ್ಬೋದು, ಗುರುಗಳ ಎದುರು ನಾನು ಹಾಗೆಲ್ಲ ಹೇಳಬಾರ್ದು. ಆದರೆ ಅಲ್ಲಿ ಶುಕ್ಲವಾಸ ರುದ್ರಗಣ ಅಂತ ಸಂಕಲ್ಪದಲ್ಲಿಯೇ ಉಂಟು. ಮಿತ್ತೂರು ಪುರೋಹಿತ ಸಂಸ್ಥಾನದವರು ಒಂದು ಆಹ್ನಿಕ ಮಂತ್ರಗಳ ಪುಸ್ತಕ ಪ್ರಕಟಿಸಿದ್ದಾರೆ. ಅಲ್ಲಿ ಶುರುವಿಗೆ ಹಾಕಿದ್ದಾರೆ ಶುಕ್ಲವಾಸ ಸಹ ರುದ್ರಸ್ಯ ಪ್ರತಿಕೃತಿಂ ಕೃತ್ವ ಇತ್ಯಾದಿ ಇತ್ಯಾದಿ. ಇರಲಿ. ಈಗ ರುದ್ರ ಆರಾಧನೆ ಮಾಡುವಾಗ ತ್ರಿಕರಣ ಪೂರ್ವಕವಾಗಿ ಮಾಡಿ. ಏನು ತ್ರಿಕರಣ? ಕಾಯ, ವಾಚ, ಮನಸ. ಕಾಯ, ಕಾಯಿಕವಾಗಿ ನೀವು ಜಲಪಾತ್ರೆಯನ್ನು ಹಿಡ್ಕೊಂಡು ಶಿವಲಿಂಗಕ್ಕೆ ಅಭಿಷೇಕ ಮಾಡ್ತೀರಿ. ವಾಚ, ಬಾಯಿಯಿಂದ ಮಂತ್ರಗಳನ್ನು, ರುದ್ರ ಮಂತ್ರಗಳನ್ನು ಹೇಳ್ತೀರಿ. ಮನಸ, ನಾನು ಒಂದಿಬ್ಬರನ್ನು ಕೇಳಿದೆ, ಮನಸ್ಸಿನಲ್ಲಿ ಏನು ಯೋಚಿಸ್ತೀರಿ ಅಂತ. ನಾವು ಶಿವಲಿಂಗ ಶಿವಲಿಂಗವನ್ನೇ ಮನಸ್ಸಿನಲ್ಲಿ ಯೋಚಿಸ್ತೇನೆ. ಅಲ್ಲ, ನೀವು ರುದ್ರದಲ್ಲಿ ಹೇಳಿದಂಥ ಯಾವ ಅರ್ಥಾನುಸಂಧಾನ ಉಂಟೋ ಅದನ್ನು ಚಿಂತಿಸಿರಿ.
ಈಗ ರುದ್ರದಲ್ಲಿ ಬರುತ್ತೆ, ನಮ ಈಧ್ರಿಯಾಯ ಚ ತಪ್ಯಾಯ ಚ, ಈಧ್ರಿಯಾಯ ಚ ಅಂತ ನೀವು ಅಭಿಷೇಕ ಮಾಡುವಾಗ ಬಾಯಿಯಿಂದ ಹೇಳುವಾಗ ಮನಸ್ಸಿನಲ್ಲಿ ಏನು ಚಿಂತಿಸಬೇಕು? ಶರತ್ಕಾಲದ ಹೆಣೆದ ಹತ್ತಿಯಂತಿರುವ ಮೋಡಗಳನ್ನು ಚಿಂತಿಸಿ, ಅಲ್ಲಿದ್ದಾನೆ ಶಿವ. ಬಿಲ್ಮಿನೇ ಚ ಕವಚಿನೇ ಚ, ಬಿಲ್ಮ ಶಿರಸ್ತ್ರಾಣ, ಇವತ್ತು ಹೆಲ್ಮೆಟ್ ಅಂತ ಹೇಳ್ತಾರೆ. ಬೈಕಿನ ಮೇಲೆ ಹೆಲ್ಮೆಟ್ ಹಾಕಿ ಹೋಗುವ ಜನರನ್ನು ಕಂಡಾಗ ಶಿವನನ್ನು ಚಿಂತಿಸಿರಿ, ಆ ಹೆಲ್ಮೆಟಿನಲ್ಲಿದ್ದಾನೆ ಶಿವ. ರಥಿಭ್ಯೋ ರಥಪತಿಭ್ಯಶ್ಚ. ಬಸ್ಸಿನಲ್ಲಿ ಕೂತಿರ್ತೀರಿ, ಬಸ್ಸೇ ರಥ ಈಗಿನ ಕಾಲಕ್ಕೆ. ಹಿಂದಿನ ಕಾಲಕ್ಕೆ ರಥ ಅಂದರೆ ಬೇರೆ ಕಲ್ಪನೆ ಇತ್ತು. ಈಗಿನ ರಥ ಇಂಗ್ಲೀಷ್ನಲ್ಲಿ ನೀವು ನೋಡಿ, ಡಿಕ್ಷನರಿ ನೋಡಿ, ಕಾರ್ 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 ಎಂಬುದಕ್ಕೆ ರಥ ಅಂತಲೇ ಬರೆದಿದ್ದಾನೆ ಅಲ್ಲಿ. ಮಂಗಳೂರಿನಲ್ಲಿ ಕಾರ್ ಸ್ಟ್ರೀಟ್ ಅಂತ ಉಂಟು, ಅದರ ಹಿಂದಿನ ಹೆಸರು ರಥ ಬೀದಿ ಅಂತ. ಹಾಗಾದರೆ ರಥ ಅಂದರೆ ಏನಾಯಿತು? ಈಗಿನ ಬಸ್ಸುಗಳು, ಕಾರುಗಳು, ಬೈಕುಗಳು ಎಲ್ಲ ಆಯಿತು. ನೀವೇ ಯೋಚಿಸಿ, ನೀವು ಬಸ್ಸಿನಲ್ಲಿ ಹೋಗುವಾಗ ಐವತ್ತು ಜನರು ಕೂತಿರ್ತೀರಿ ಬಸ್ಸಿನಲ್ಲಿ. ನಿಮ್ಮ ಐವತ್ತು ಜನರ ಜೀವ ಒಬ್ಬ ಡ್ರೈವರನ ಕೈಯಲ್ಲಿರುತ್ತೆ. ಆದ್ರಿಂದ ಆ ಡ್ರೈವರನು ಸಾಕ್ಷಾತ್ ಶಿವಸ್ವರೂಪ, ಅವನನ್ನು ನೆಂದಿಕೊಳ್ಳಿ, ಅವನ ಸ್ಟೇರಿಂಗನ್ನು ನೆಂದುಕೊಳ್ಳಿ, ಹೌದಲ್ವಾ? ಕುಲಾಲೇಭ್ಯ ಕರ್ಮಾರೇಭ್ಯ, ಕುಂಬಾರರು ಕುಲಾಲೇಭ್ಯ ಅಂದರೆ ಕುಲಾಲೇಭ್ಯ ಬಂದಾಕ್ಷಣ ಅವನ ಕುಲಾಲ ಚಕ್ರ, ಅವ ಪಾತ್ರೆಗಳನ್ನು ತಯಾರಿಸೋದು ಇತ್ಯಾದಿ. ಹೀಗೆ ನಾವು ಆ ರುದ್ರಕ್ಕೆ ಅಭಿಷೇಕಕ್ಕೆ ಕೂತಾಗ ಕೈಗಳಿಂದ ಜಲಪಾತ್ರೆಯಿಂದ ಅಭಿಷೇಕ ಮಾಡಿದರೆ ಬಾಯಿಯಿಂದ ರುದ್ರಮಂತ್ರಗಳನ್ನು ಹೇಳುತ್ತಾ ಮನಸ್ಸಿನಲ್ಲಿ ಈ ಚಿಂತನೆಗಳನ್ನು ಮಾಡಬೇಕು. ನಮ್ಮ ಹತ್ರ ಒಬ್ಬರು ಕೇಳ್ತಾರೆ, ನೀವು ಪುರೋಹಿತರು, ಒಬ್ಬ ಕೇಳ್ತಾನೆ, ಏನುಂಟಯ್ಯ ನಿಮ್ಮ ಶಾಸ್ತ್ರಗಳಲ್ಲಿ ವೇದಗಳಲ್ಲಿ ಅಂದರೆ ನೀವು ಹೇಳಲಿಕ್ಕೆ ತಯಾರಿರಬೇಕು ಅದಕ್ಕೆ ಉತ್ತರ. ಬೇರೆ ಧರ್ಮದವರಲ್ಲಿ ನೋಡಿ, ಈಗ ಒಬ್ಬ ಮುಸ್ಲಿಂ ಇರ್ತಾನೆ ಎಲ್ಲ, ಇಷ್ಟು ಚಿಕ್ಕವನಿಗೂ ಕೂಡ ಎಲ್ಲ ಗೊತ್ತಿರುತ್ತೆ. ನಮ್ಮಲ್ಲಿ ಹೆಚ್ಚಿನವರಿಗೆ ಗೊತ್ತಿರೋದೇ ಇಲ್ಲ. ಹಾಗಾಗಿ ಈ ಸನಾತನ ಧರ್ಮ ಹಿಂದೆ ಬೀಳಲಿಕ್ಕೆ ಕಾರಣ ಇರಲಿ. ಅಂದರೆ ಈ ನಾನೀಗ ಹೇಳುವ ಎಲ್ಲ ವಿಷಯ ಈ ಪುಸ್ತಕದಲ್ಲಿ ಉಂಟು. ನೀವು ಓದಿದಾಗ ನಿಮಗೆ ಗೊತ್ತಾಗ್ತದೆ, ನಿಮಗೆ ಇಂಟ್ರೆಸ್ಟ್ ಹುಟ್ಟಿಕೊಳ್ಳಿ ಓದೋದ್ರಲ್ಲಿ ಅಂತ ಇದನ್ನೆಲ್ಲ ಹೇಳ್ತಾ ಇದ್ದೇನೆ. ಇನ್ನು ಶ್ರವಾಯ ಚ ಪ್ರತಿಶ್ರವಾಯ ಚ ರುದ್ರದಲ್ಲಿ ಬರುತ್ತೆ. ನಮ್ಮ ಕಿವಿಗೆ ಕೇಳುವ ಶಬ್ದ, ಇನ್ನೊಬ್ಬರಿಗೆ ನಾವು ಕೇಳಿಸುವ ಶಬ್ದ, ಅಲ್ಲಿ ಶಿವನಿದ್ದಾನೆ ಇದ್ದಾನೆ ಶಬ್ದದಲ್ಲಿ. ಯಾಕೆ ನೀವು ಮಾತಾಡುವ ಶಬ್ದ ಸರಸ್ವತಿಯ ನಾಲ್ಕು ರೂಪಗಳಿಂದ ಕೂಡಿರುತ್ತೆ. ಪರಾಪಶ್ಯಂತಿ ಮಧ್ಯಮಾ ವೈಖರಿ ಚತ್ವಾರಿ ವಾಕ್ ಪರಿಮಿತ ಪದಾನಿ ತಾನಿ ವಿದುರ್ಬ್ರಾಹ್ಮಣ ಯೇ ಮನೀಷಿಣಃ ಗುಹಾಸ್ತ್ರೀಣಿ ನಿಹಿತಾನೇಂಗಯಂತಿ ತುರೀಯಂ ವಾಚಂ ಮನುಷ್ಯ ವದಂತಿ. ಹೌದಾ? ಪರಾ ಪಶ್ಯಂತಿ ಮಧ್ಯಮ ವೈಖರಿ. ವೈಖರಿ ನಮಗೆ ಕೇಳಿಸುವ ಶಬ್ದ, ಅದು ಸರಸ್ವತಿಯ ನಾಲ್ಕು ರೂಪಗಳು. ಆದ್ದರಿಂದ ಮನುಷ್ಯನಾದವನಿಗೆ ಮಾತು ಎಂಬುದು ದೇವರ ಕೊಡುಗೆ. ಆ ಕೊಡುಗೆಯ ಕೊಡುಗೆಯನ್ನು ಹಾಳು ಮಾಡಬೇಡಿ, ಯಾರಿಗೂ ಬೈಯಬೇಡಿ. ಬೈದಾಗ ಸರಸ್ವತಿಗೆ ಅಪಮಾನವಾಗುತ್ತೆ. ನಿಮಗೆಲ್ಲ ಗೊತ್ತುಂಟು, ಆದರೂ ಗೊತ್ತಿದ್ದದನ್ನೇ ಪುನಃ ನಾನೊಮ್ಮೆ ಪುನರುಚ್ಚಾರ ಮಾಡೋದು. ನಮ್ಮ ಸನಾತನ ಧರ್ಮದಲ್ಲಿ ಎಷ್ಟು ಅವರು ವಿಶಾಲ ಮನೋಭಾವದವರು ಅಂದರೆ, ನಿಮ್ಮ ಮನೆಯ ಹಸುಗಳಿಗೆ ಕ್ಷೇಮ ಸಿಕ್ಕಬೇಕಾದ್ರೆ ಹಸುಗಳ ಧ್ವನಿಯಲ್ಲಿಯೇ ಹೋಮ ಮಾಡಿ. ಆಯಿತಾ? ಅದಕ್ಕೆ ಒಂದು ಯಜುರ್ವೇದದ ಮೂರನೇ ಕಾಂಡದ ಒಂದು ಋಚೆಯೇ ಉಂಟು, ಹೇಳ್ತೇನೆ. ವಯಸ್ಸಾಗಿದೆ ಎಲ್ಲ ಮರ್ತು ಹೋಗಿದೆ, ಅದಕ್ಕೆ ಮರ್ತು ಹೋಗ್ತದೆ, ಅದಕ್ಕೆ ಬರೆದು ತಂದಿದ್ದೇನೆ. ನಿಮಗೆಲ್ಲ ಗೊತ್ತಿರಬಹುದು ವೇದ ಓದಿದವರಿಗೆ. ಆಕು ಉತ್ಯಯಿತ್ವಾ ಕಾಮಾಯತ್ವಾ ಸಮೃದ್ಧೇ ಏತ್ವಾ ಕಿಕ್ಕಿಟಾತೆ ಮನಃ ಪ್ರಜಾಪತಯೇ ಸ್ವಾಹ ಕಿಕ್ಕಿಟಾತೆ ಪ್ರಾಣಂ ವಾಯವೇ ಸ್ವಾಹ ಕಿಕ್ಕಿಟಾತೆ ಚಕ್ಷು ಸೂರ್ಯಾಯ ಸ್ವಾಹ ಕಿಕ್ಕಿಟಾತೆ ಶ್ರೋತ್ರಂ ದ್ಯಾವಾ ಪೃಥಿವೀಭ್ಯಾಗ ಸ್ವಾಹ ಕಿಕ್ಕಿಟಾತೆ ವಾಚಗಂ ಸರಸ್ವತ್ಯೈ ಸ್ವಾಹ. ನಿಮ್ಮ ಹಸುಗಳು ಕಿಕ್ಕಿಟ, ಕಿಕ್ಕಿಟ ಅಂದರೆ ಹಸುವಿನ ಕೂಗುವಿಕೆ. ಕಿಕ್ಕಿಟ ಕಾರಂಜು ಹೋತಿ. ನೀವು ನಿಮ್ಮ ಹಸುವಿನ ಆರೋಗ್ಯಕ್ಕಾಗಿ ಅವುಗಳ ಧ್ವನಿಯನ್ನು ಅನುಕರಿಸಿ ಪೂಜೆ ಮಾಡಿ. ಹಸು ಏನು ಹೇಳ್ತದೆ? ಅಂಬೆ ಅಂತ ಹೇಳ್ತದೆ. ಅಂಬೆ ಬೃಹಸ್ಪತಯೇ ಸ್ವಾಹ. ನೋಡಿ, ಗೋವಳರು ಗೋವನ್ನು ಹೇಗೆ ಕರೀತಾರೆ, ಆ ಧ್ವನಿಗಳನ್ನು ಗೈದು ಹೋಮ ಮಾಡಿ. ಚಿಕ್ಕ ಮಗು ಇರುತ್ತೆ ನಿಮ್ಮ ಮನೆಯಲ್ಲಿ, ಆ ಮಗುವಿಗೆ ಕ್ಷೇಮ ಸಿಕ್ಕಬೇಕು. ಆಗ ವೇದ ಏನು ಹೇಳುತ್ತೆ? ಆ ಮಗುವನ್ನು ತಾಯಿಯು ಜೋಕಾಲಿ ಹಾಡಿ ಏನು ಸುಮ್ಮನಾಗಿಸುತ್ತಾಳೋ, ಪ್ರೀತಿ ಮಾಡ್ತಾಳೋ, ಆ ಧ್ವನಿಗಳಿಂದ ಹೋಮ ಮಾಡು. ಹ್ಮ್ ಈಗ ಉದಾಹರಣೆಗೆ ಒಂದು ಹೇಳ್ತೇನೆ. ಏಳು ಬೇಗನೆ ಮಗುವೆ, ಏಳು ಮುದ್ದಿನ ಕಣಿಯೆ, ಏಳು ಹಾಸಿಗೆಯಿಂದ ನನ್ನ ಕಣ್ಮಣಿಯೇ. ನಾವು ಚಿಕ್ಕದಿರುವಾಗ, ಇವತ್ತಿಗೆ ಎಂಬತ್ನಾಲ್ಕು ವರ್ಷದ ಹಿಂದೆ ನಮ್ಮ ಅಮ್ಮ ಹೇಳ್ತಿದ್ದ ಜೋಗುಳ ಇದು. ನಿಮಗೂ ಒಮ್ಮೆ ಹೇಳಿಬಿಟ್ಟೆ. ಹಾಗಾದರೆ ಏನು ಮಾಡಬೇಕಮ್ಮ? ಏಳು ಮಗುವೆ ಸ್ವಾಹ, ಏಳು ಮುದ್ದಿನ ಕಣಿಯೇ ಸ್ವಾಹ, ಏಳು ಹಾಸಿಗೆಯಿಂದ ಸ್ವಾಹ ಹೇಳ್ದ ಹಾಗಾಗ್ಲಿಲ್ವೋ? ನಾನು ಕೈಯಿಂದ ಹೇಳ್ತಾ ಇಲ್ಲ ಸ್ವಾಮಿ, ಸಾಯಣರು ಯಜುರ್ವೇದ ಭಾಷ್ಯದಲ್ಲಿ ಬರೆದಿದ್ದಾರೆ. ನೀವು ಮೂರನೇ ಕಾಂಡದ ಭಾಷ್ಯ ತೆಗೆದು ನೋಡಿ. ಯಾಕೆ ಇದನ್ನೆಲ್ಲ ಹೇಳಿದೆ ಅಂದರೆ, ನಾವು ಭಗವಂತನನ್ನು ಹೊರಗಡೆ ಕಾಣಬೇಕು. ಮಂದಿರ ನಮಗೊಂದು ಆಲಂಬನ, ಆಧಾರ. ಭಗವಂತನನ್ನು ಹೊರಗೆ ಕಾಣಿ. ನೀವು ರುದ್ರಾಧ್ಯಾಯವನ್ನು ಓದಿದರೆ ಇಡೀ ಒಂದು ಸಮೃದ್ಧವಾದ ಪ್ರಜಾಪ್ರಭುತ್ವ ಸಂಪನ್ನ ಗಣರಾಷ್ಟ್ರದ ಕಲ್ಪನೆ ಅಲ್ಲಿ ಸಿಗುತ್ತೆ. ರುದ್ರ ಎಂದರೆ ರಾಮರಾಜ್ಯದ ಕಲ್ಪನೆ ರುದ್ರ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ರುದ್ರದಲ್ಲಿ ಹಾಗಿಲ್ಲ ಅಂತ. ಉಂಟು ಉಂಟು. ಸಭಾಭ್ಯ ಸಭಾಪತಿಭ್ಯ, ವಿಧಾನಸಭೆಗಳು ಹೇಗಿರಬೇಕು, ಅಲ್ಲಿ ನಿರ್ಣಯಗಳು ಹೇಗಿರಬೇಕು, ಅಲ್ಲಿಯ ಸಭಾಪತಿ ಹೇಗಿರಬೇಕು ಅಂತ ರುದ್ರದಲ್ಲಿಯೇ ಸಂಕೇತ ಕೊಡ್ತಾನೆ ಅವ. ಉಂಟಲ್ಲಿ, ನಾವು ತಿಳ್ಕೊಳ್ಳಿಲ್ಲ. ಹಿಂದೊಮ್ಮೆ ಪೂಜ್ಯ ಗುರುಗಳು ವಿಷ್ಣು ಸಹಸ್ರನಾಮದ ಉದ್ಘಾಟನೆ ಮಾಡುವಾಗ ಒಂದು ಉದಾಹರಣೆ ಕೊಟ್ಟಿದ್ದರು, ಅದನ್ನು ನಾನೀಗ ಹೇಳ್ತಾ ಇದ್ದೇನೆ. ಈ ಸೌಟು ಪಾಯಸದಲ್ಲಿಯೇ ಇರ್ತದೆ, ಆದರೆ ಆ ಪಾಯಸಕ್ಕೆ, ಆ ಸೌಟಿಗೆ ಪಾಯಸದ ರುಚಿ ಗೊತ್ತಿರೋದಿಲ್ಲ ಅಂತ. ಹಾಗಾಗಿದ್ದ ನಮ್ಮದೆಲ್ಲ ನಾವೊಂದಷ್ಟು ಬಾಯಿಪಾಠ ಕಲಿತೇವೆ, ಪೌರೋಹಿತ್ಯ ಇತ್ಯಾದಿ ಮಾಡ್ತೇವೆ, ಆಯಿತು, ಅಷ್ಟಲ್ಲೇ ಸಫಲತೆ ಅಲ್ಲ. ಅರ್ಥ ತಿಳಿದು ಮಾಡಿ, ಆಗ ತ್ರಿಕರಣ ಶುದ್ಧಿಯಿಂದ ನೀವು ಇದು ಪೂಜನವನ್ನು ಮಾಡಿದ ಹಾಗಾಯಿತು. ಯಾಕಂದರೆ ರುದ್ರದಲ್ಲಿ ಹೇಳ್ತಾನೆ, ಶಂಕರಾಯ ಚ ಮಯಸ್ಕರಾಯ ಚ. ಹೌದಯ್ಯ, ನೀನು ಈ ಜನ್ಮಕ್ಕೆ ಮನೆ ಕಟ್ಟಿಸಿದ್ದಿ, ಮಡದಿ ಮಕ್ಕಳು ಇದ್ದಾರೆ, ಬ್ಯಾಂಕಿನಲ್ಲಿ ತುಂಬ ಹಣ ಉಂಟು, ಕರೆಕ್ಟು. ನೀನು ಈ ಭೌತಿಕ ಶರೀರ ಬಿಡುವಾಗ ಅದೆಲ್ಲ ಸುಮ್ಮನೆ, ನಿನ್ನ ಆಧಾರ ಕಾರ್ಡು ಅಲ್ಲಿ ಬರೋದಿಲ್ಲ.
ನಿನ್ನ ಪಾನ್ ಕಾರ್ಡು ಇಲ್ಲ ಅಲ್ಲಿ. ಅಲ್ಲಿ ಕೇಳ್ತಾನೆ, ನೀನು ಈ ಜನ್ಮದಲ್ಲಿ ಏನು ಮಾಡಿದ್ದಿ? ಅದನ್ನು ಆ ಇನ್ನೊಂದು ಜನ್ಮಕ್ಕೆ ನಾವು ಮಾಡಿದ ಸುಕೃತಗಳ ಫಲವೇ ಫಲವನ್ನು ಕೊಡುವವನೇ ಶಿವ. ಶಂಕರಾಯ ಚ ಮಯಸ್ಕರಾಯ ಚ. ಶಿವನನ್ನು ನೀವು ಬೆಳಿಗ್ಗೆ ಕಾಣಬಹುದು. ಎಲ್ಲಿ? ನಮಃ ಸೋಮಾಯ ಚ ರುದ್ರಾಯ ಚ. ಸೋಮ, ಸೋಮ ಅಂದರೆ ಅರ್ಧನಾರೀಶ್ವರ, ಉಮಾಸಹಿತನು. ಈ ಪುಸ್ತಕದ ಬಹಿಂಡಿನ ಮೇಲೆ ಉಂಟು ಅರ್ಧನಾರೀಶ್ವರ. ಆಯಿತು. ಆ ಅರ್ಧನಾರೀಶ್ವರನೇ ಶಿವ. ತಾಮ್ರಾಯ ಚ, ಬೆಳಿಗ್ಗೆ ಮೂಡು ದಿಕ್ಕನ್ನು ನೋಡಿ, ಅರುಣೋದಯದ ಸಮಯವನ್ನು ನೋಡಿ ಎಂಥ ಒಂದು ಖುಷಿಯಾಗತ್ತೆ. ಕೆಲವರು ಬೆಳಿಗ್ಗೆ ಏಳೋದಿಲ್ಲ, ಒಂಬತ್ತು ಗಂಟೆಗೆ ಏಳ್ತಾರೆ. ಅವರಿಗೂ ಶಿವ ಅನ್ಯಾಯ ಮಾಡೋದಿಲ್ಲ, ಗುಲಾಬಿ ಬಣ್ಣದಿಂದ ಕಾಣ್ತಾರೆ. ತಾಮ್ರಾಯ ಚ ಅರುಣಾಯ ಚ, ಅರುಣನಾಗಿ ಕಾಣ್ತಾನೆ ಆಮೇಲೆ ಒಂಬತ್ತು ಗಂಟೆಗೆ ಏಳುವವರಿಗೆ. ಅವ ಯಾರಿಗೂ ಮೋಸ ಮಾಡೋದಿಲ್ಲ. ಹಾಗೆ ರುದ್ರಾಧ್ಯಾಯದ ಒಂದೊಂದು ಶಬ್ದಕ್ಕೂ ವಿಸ್ತಾರವಾದ ಅರ್ಥವಿದೆ. ಆಯಿತಾ? ಆಮೇಲೆ ಅದಕ್ಕಾಗಿ ಇನ್ನು ಈ ರುದ್ರ ಕಲಿಬೇಕಾದ್ರೆ ಉಪನಯನ ಆಗಿರಬೇಕು, ಗುರುಗಳ ಉಪದೇಶ ಬೇಕು. ಈ ರುದ್ರಯಾಮಳಕ್ಕೆ ಉಪದೇಶ ಬೇಡ. ಇದನ್ನು ಹೆಂಗಸರು ಓದಬಹುದು, ಮಕ್ಕಳು ಓದಬಹುದು, ಶೂದ್ರರು ಓದಬಹುದು, ಎಲ್ಲವರು ಓದಬಹುದು. ಇಡೀ ಭಾರತದ ಸಮಸ್ತ ಪ್ರಜೆಗಳು ಎಲ್ಲವರು ಓದಬಹುದು ಈ ರುದ್ರಯಾಮಳವನ್ನು. ಈಗ ನಮ್ಮ ಊರಿನಲ್ಲಿ ಒಂದಷ್ಟು ಕೂಲಿ ಕಾರ್ಮಿಕರಿದ್ದಾರೆ. ಅವರಿಗೆ ಮನಸ್ಸಿಗಾಗುತ್ತೆ ನಾವೊಮ್ಮೆ ರುದ್ರಾಭಿಷೇಕ ಮಾಡಬೇಕು ಅಂತ. ಅವರು ಬ್ರಾಹ್ಮಣರನ್ನು ಹೇಳಬೇಕು, ಎಲ್ಲ ಮಾಡಿಸ್ಬೇಕು. ಆ ತಂಟೆ ಇಲ್ಲ. ನೀವು ಒಂದು ಕಪ್ಪು ಕಲ್ಲನ್ನು ನದಿಯಿಂದ ತನ್ನಿ, ಒಂದು ಪೀಠದ ಮೇಲೆ ಇಡಿ. ಹೆಂಗಸರಿಗೂ ಹೇಳ್ತಾ ಇರೋದು, ನೀವು ಮಾಡಬಹುದು, ಅದನ್ನು ಇಡಿ. ಮತ್ತು ಈ ರುದ್ರಯಾಮಳ ಶಿವಸಹಸ್ರನಾಮ ಓದುತ್ತಾ ಅಭಿಷೇಕ ಮಾಡಿ, ನಿಮಗೆ ರುದ್ರ ಅಭಿಷೇಕದ ಫಲವೇ ಸಿಗುತ್ತೆ. ನಾನು ಹೇಳೋದಲ್ಲ, ಅದರ ಫಲಶ್ರುತಿಯಲ್ಲಿ ಹೇಳಿದ್ದಾನೆ ನೋಡಿ. ಆಗ ಅವರು ರುದ್ರದ ಉಪದೇಶ ಇಲ್ಲದಿದ್ದವರು ರುದ್ರಾರಾಧನೆ ಮಾಡಿದಾಗ ರುದ್ರ ಕಲ್ತವರು ಕೇಳಬಹುದು, ನಾವು ರುದ್ರಾಭಿಷೇಕ ಮಾಡಿದಷ್ಟೇ ಫಲ ಉಂಟು ಅವರಿಗೆ ಅಂತ. ಸ್ವಲ್ಪ ಕಡಿಮೆ ಫಲ ಆದ್ರೂ ಉಂಟು. ಅದನ್ನೇ ವೇದದಲ್ಲಿ ಹೇಳ್ತಾನೆ, ಸಾರ್ಷ್ಟಿತಾಗುಂ ಸಮಾನ ಲೋಕತಾಮಾಪ್ನೋತಿ ಯ ಏವಂ ವೇದೇತ್ಯುಪನಿಷತ್. ಸಾರ್ಷ್ಟಿತಾಗುಂ, ನಿನ್ನ ಕರ್ಮಕ್ಕೆ ತಕ್ಕಂತೆ ಸ್ವಲ್ಪ ಕಡಿಮೆ ಫಲ ಕೊಡ್ತಾನೆ ಅಷ್ಟೆ.
ಈಗ ನಾವೇ ಯಾರಾದರೂ ದೊಡ್ಡ ಮನುಷ್ಯರು ಬಂದರೆ ಕುರ್ಚಿ ಕೊಡ್ತೇವೆ, ಇಲ್ಲಾಂದರೆ ಕೂತ್ಕೊಳ್ಳಿ ಸ್ವಾಮಿ ಅಂತ ಚಾಪೆ ಮೇಲೇ ಕೂರಿಸ್ತೇವೆ. ಹೀಗೆ ವ್ಯತ್ಯಾಸ ಇಲ್ವಾ? ಹಾಗೆಯೇ ಪುಣ್ಯಕ್ಕುಂಟು. ಅಂತೂ ಯಾವ ಪುಣ್ಯವೂ ಪುಣ್ಯದ ಕಾರ್ಯವೂ ನೀವು ಮಾಡಿದ್ದು ಅಸಫಲ ಅಂತ ಆಗೋದಿಲ್ಲ. ಈ ಶಿವಸಹಸ್ರನಾಮ, ರುದ್ರಯಾಮಳ ಶಿವಸಹಸ್ರನಾಮ ನಾನು ಬರೀಲಿಕ್ಕೆ ಕಾರಣ ಆಬಾಲವೃದ್ಧರು, ಪುರುಷರು, ಸ್ತ್ರೀಯರು, ಎಲ್ಲ ಜಾತಿಯವರು ಎಲ್ಲವರು ರುದ್ರಾಭಿಷೇಕ ಮಾಡಬಹುದು ಎಂಬುದಕ್ಕೆ. ಆದಷ್ಟು ಮಾಡಿ ಬ್ರಾಹ್ಮಣರನ್ನು ಹೇಳಿಯೇ ರುದ್ರಾಭಿಷೇಕ ಮಾಡಿಸಿ. ನಿಮಗೆ ಬ್ರಾಹ್ಮಣರು ಸಿಕ್ಕಲಿಲ್ಲ, ಆಗ ನೀವೇ ಮಾಡಿ ಈ ಸಹಸ್ರನಾಮವನ್ನು ಓದಿ. ಓದಬೇಕಾದ್ರೆ ಪುಸ್ತಕ ಕೊಂಡುಕೊಳ್ಳಿ. ಈ ಪುಸ್ತಕದಿಂದ ಬಂದ ಸಮಗ್ರ ಹಣವನ್ನು ನಾನು ವಿಷ್ಣುಗುಪ್ತ ವಿದ್ಯಾಲಯಕ್ಕೆ ಬಿಟ್ಟಿದ್ದೇನೆ. ಅಲ್ಲಿಯೂ ಒಂದು ನನಗೆ ಲಾಭ ಉಂಟು. ಏನು ಲಾಭ ಅಂದರೆ ನಮ್ಮ ವಿದ್ಯಾಲಯಕ್ಕೆ ದುಡ್ಡು ಸಿಗುತ್ತೆ, ಅದೇ ಲಾಭ. ನಾನು ಹೇಳ್ತಾ ಇರುವ ಒಟ್ಟು ತಾತ್ಪರ್ಯ ಇಷ್ಟೇ. ನೀವು ಎಲ್ಲರೂ ಇಷ್ಟು ಜನರು ಪುಸ್ತಕ ತಗೊಂಡಾಗ ದೊಡ್ಡ ವಿಷಯನೇ ಆದೀತು. ಹಾಗೆ ಅಂತ ಒಂದು ಸೂಕ್ಷ್ಮವಾಗಿ ನಿಮಗೆ ಹೇಳ್ತೇನೆ ಹೇಳಿದ್ದೇನೆ. ಹೇಳ್ತಾ ಹೋದರೆ ಒಂದೂವರೆ ಗಂಟೆನೂ ಭಾಷಣ ಮಾಡಬಹುದು ನಾನು, ಆದರೆ ಬೇಡ. ಹೌದು, ಆದ್ದರಿಂದ ಸಮಯ ಸಂಕ್ಷಿಪ್ತ ಇರುವುದರಿಂದ ಅದು ಸಹ ಹತ್ತು ನಿಮಿಷ ಅಂತ ಅವರು ಹೇಳಿದರು. ಆದರೆ ಗುರುಗಳೇ ಗುರುಗಳನ್ನು ಮನಸ್ಸಿನಲ್ಲಿಯೇ ಧ್ಯಾನಿಸಿ ಅವರ ಹತ್ರ ಅಪ್ಪಣೆ ಕೇಳಿದ್ದೇನೆ ಮನಸ್ಸಿನಲ್ಲಿಯೇ. ಹಾಗಾಗಿ ಇಷ್ಟು ಹೊತ್ತು ಮಾತಾಡಿದ್ದೇನೆ. ಎಲ್ಲವರಿಗೂ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ. ಇನ್ನೊಂದು ಚಿಕ್ಕ ವಿಷಯ ಹೇಳಿ ನಿಲ್ಲಿಸ್ತೇನೆ, ಅದು ಮರ್ತು ಹೋಯಿತು ನನಗೆ. ನೀವು ಪ್ರತಿಯೊಬ್ಬರೂ ಕೂಡ ರುದ್ರ ಓದಿ ಅಥವಾ ಸಹಸ್ರನಾಮ ಓದಿ. ಯಾಕೆ? ನಿಮ್ಮ ಶರೀರದಲ್ಲಿ ಇಪ್ಪತ್ನಾಲ್ಕು ತತ್ವ ತತ್ವಗಳು ಉಂಟು. ಅದಕ್ಕಾಗಿ ನಿತ್ಯ ಇಪ್ಪತ್ನಾಲ್ಕು ಅಕ್ಷರ ಉಳ್ಳ ಗಾಯತ್ರಿಯ ಜಪವನ್ನು ಮಾಡಿ. ಗಾಯತ್ರಿಯಲ್ಲಿ ಇಪ್ಪತ್ನಾಲ್ಕು ಅಕ್ಷರ ಅಲ್ವಾ? ಚತುರ್ವಿಂಶತ್ಯಕ್ಷರ ತ್ರಿಪದ ಗಾಯತ್ರಿ. ಹೌದು. ಏನದು ಇಪ್ಪತ್ನಾಲ್ಕು ತತ್ವ? ಒಂದು ಮೂಲ ಪ್ರಕೃತಿ, ತ್ರಿಗುಣಾತ್ಮಕಿ ಮಾಯೆಯಿಂದ ಕೂಡಿದ ಈ ಪ್ರಕೃತಿ, ನಮ್ಮ ಈ ಪ್ರಪಂಚ, ಸತ್ವರಜಸ್ತಮ ಗುಣಗಳೆಲ್ಲ ಉಂಟು. ಮಹತ್ ಭಗವಂತ ನಮ್ಮ ಒಳಗಿದ್ದಾನೆ ಅಂತರಾತ್ಮನಾಗಿ. ಮಮೈವಾಂಶೋ ಜೀವಲೋಕೆ ಜೀವಭೂತ ಸನಾತನಃ ಮನಃಷ್ಠಾನೀಂದ್ರಿಯಾಣಿ ಪ್ರಕೃತಿ ಸ್ಥಾನಿ ಕರ್ಷತಿ, ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಮಹತ್ ಅಹಂಕಾರ ನೋಡಿ, ಪ್ರತಿಯೊಬ್ಬರಿಗೂ ಅಹಂಕಾರ ಬೇಕು. ದುರಹಂಕಾರ ಅಲ್ಲ, ಒಳ್ಳೆ ಅಹಂಕಾರ, ಅಸ್ಮಿತೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಯಿತು, ನಾವು ಹೆಮ್ಮೆ ಪಡಬೇಕು. ನಮ್ಮ ಗುರುಗಳು ಹೋದರು ಅಲ್ಲಿಗೆ, ನಾವು ಹೆಮ್ಮೆ ಪಡೋಣ. ನಮಗೆ ಹೋಗ್ಲಿಕ್ಕಾಗಲಿಲ್ಲ, ಗುರುಗಳಾದರೂ ಹೋಗಿದ್ದಾರೆ ಅಂತ.
ನಿಜವಾಗಿ ನಾವು ಟಿ ವಿಯಲ್ಲೆಲ್ಲ ನೋಡಿದ್ದೇವೆ ಗುರುಗಳು ಅಲ್ಲಿಗೆ ಹೋಗಿದ್ದು, ಅದು ನಮಗೆ ಹೆಮ್ಮೆ. ಅವರು ಹೋದರು ಎಂಬುದೇ ಹೆಮ್ಮೆ. ಅದು ಅಂಥ ಒಂದು ಹೆಮ್ಮೆ ಉಂಟಲ್ಲ, ಅದೇ ಅಹಂಕಾರ. ಅದನ್ನೇ ಅಸ್ಮಿತೆ ಅಂತ ಹೇಳ್ತಾರೆ. ಅಯೋಧ್ಯೆಯ ರಾಮ ಮಂದಿರ ನಮ್ಮ ಅಸ್ಮಿತೆ. ನಮ್ಮ ತಂದೆ ತಾಯಿಗಳು, ನಮ್ಮ ಊರು, ನಮ್ಮ ರಾಷ್ಟ್ರ, ನಮ್ಮ ರಾಷ್ಟ್ರದ ಮುಖ್ಯಸ್ಥರು ನಮ್ಮ ಅಸ್ಮಿತೆ. ನಾವು ಎಲ್ಲಿಗೆ ಹೋದರೂ ಹೇಳ್ತೇವೆ, ನಮ್ಮ ರಾಷ್ಟ್ರ ಋಷಿಮುನಿಗಳ ರಾಷ್ಟ್ರ, ವೇದಗಳ ಭೂಮಿ, ತಪೋಭೂಮಿ ಇತ್ಯಾದಿ ಇತ್ಯಾದಿ. ಅಸ್ಮಿತೆ. ಮೂರಾಯ್ತಾ? ನಾಲ್ಕು, ತನ್ಮಾತ್ರೆಗಳು, ರೂಪರಸ ಶಬ್ದ ಸ್ಪರ್ಶ ಗಂಧ, ಈ ತನ್ಮಾತ್ರೆಗಳು. ಅಷ್ಟೊತ್ತಿಗೆ ಎಷ್ಟಾಯಿತು? ಎಂಟಾಯ್ತಾ? ಮತ್ತೆ ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು, ಒಟ್ಟಿಗೆ ಹತ್ತು, ಹದಿನೆಂಟಾಯ್ತಾ? ಮಹಾಭೂತಗಳು ಐದು, ಪೃಥಿವ್ಯಪ್ತೋ ತೇಜೋ ವಾಯುರಾಕಾಶ, ಅಲ್ಲಿಗೆ ಇಪ್ಪತ್ತ್ಮೂರಾಯ್ತಾ? ಮತ್ತೆ ಮನಸ್ಸು ಇಪ್ಪತ್ನಾಲ್ಕಾಯಿತು. ಇದು ನಿಮ್ಮ ಪ್ರತಿಯೊಬ್ಬರ ಶರೀರದಲ್ಲಿಯೂ ಉಂಟು. ಇವು ನೀವು ಕೊನೆ ಉಸಿರು ಉಸಿರು ಎಳೆಯುವವರೆಗೂ ಊರ್ಜಿತವಾಗಿರಬೇಕು, ಆಗಲೇ ನಿಮ್ಮ ಜೀವನ ಸಾರ್ಥಕ. ಇಪ್ಪತ್ನಾಲ್ಕಾಯಿತು ತತ್ವಗಳು. ಅದಕ್ಕಾಗಿ ಇಪ್ಪತ್ನಾಲ್ಕು ಅಕ್ಷರವುಳ್ಳ ಗಾಯತ್ರಿಯನ್ನು ನಿತ್ಯವೂ ಧ್ಯಾನ ಮಾಡಿ ಜಪಿಸಿ, ಮತ್ತು ಆದಷ್ಟು ಮಾಡಿ ನಮ್ಮ ವೈದಿಕ ಪರಂಪರೆಯ ಈ ಮಂತ್ರಭಾಗ ಇತ್ಯಾದಿಗಳನ್ನು ಕಲಿಯಿರಿ. ಈ ಪುಸ್ತಕವನ್ನು ಕೊಂಡುಕೊಂಡು ಓದಿ. ಇದು ನಾವು ಮಾಡಬೇಕಾದ್ದು ಮುಖ್ಯವಾಗಿ. ನಾನು ಆಗಲೇ ಹೇಳಿದೆ, ಇನ್ನೊಂದು ಜನ್ಮಕ್ಕೂ ಸ್ವಲ್ಪ ಮಾಡಿ ಇಡಿ ಅಂತ. ಆ ಇನ್ನೊಂದು ಜನ್ಮಕ್ಕೂ ಸ್ವಲ್ಪ ಮಾಡಿ ಇಡಿ ಎಂಬುದನ್ನು ತಿಳಿಸುವುದಕ್ಕಾಗಿ ಈ ಪುಸ್ತಕ ಬರೆದಿದ್ದೇನೆ. ಆದ್ದರಿಂದ ನನ್ನ ಮಾತನ್ನು ಇಷ್ಟರವರೆಗೆ ಕೇಳಿದವರಿಗೆ ಎಲ್ಲವರನ್ನು ವಂದಿಸಿ, ಗುರುಗಳಿಗೆ ಸಾಷ್ಟಾಂಗ ನಮಸ್ಕರಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.